ಚಡ್ಡಿ ಹಂಗೆ ಹಾಕೊಂಡ್ ಹಿಂಗ್ಯಾಕ್ ಬಂದಾನಂದಿ? ಎಲ್ಲಿ ಹೋಗಿನ ಹೇಳ ಮಾಮ? ಏ ಯಾವ ಶಡ್ಡಿಗೆ ಅನ್ನತ್ತಾನ. ಸಾಲಿಗೆ ಹೋಗಿನಪ್ಪ. ಮೊದ್ಲ ನಮ್ಮ ಅಪ್ಪ ಕಾಲ್ಮಾರಿನ ತಗೋತಾನ ನಾನು ಸಾಲಿಗೆ ಹೋಗ್ಲಿಕ್ಕಂದ್ರ. ಹಾ ಬೆಂಕಿ ಹೋಮಮ್ಮ ಅಂದಂಗ ಇರ್ಲಿ ಬಿಡ. ಚಡ್ಡಿ ಹೆಂಗೈತಿ ಹುಡುಗರೇ? ನಿಮ್ದು ಅದ ಬ್ರ್ಯಾಂಡು ಗಾಳಿ ಆಡ್ಬೇಕು ಹಂಗ. ಚಶ್ಮಾ ಲವರ್ ಕೊಡ್ಸ್ಯಾಳ. ಆದ್ರ ಏನು ಮಾಡುದು ಮಾಮ, ಬ್ರೇಕಪ್ ಆತ್ ಇವತ್ತ. ನಮ್ಮ ಅಪ್ಪನ ಕಿಶಾಗಿನ ಒಂದೊಂದು ರೂಪಾಯಿ ತೊಡಗು ಮಾಡ್ಕೊಂಡು ಚಾಕ್ಲೇಟ್ ಒಯ್ದಿನಿ ಕೊಡ್ಬೇಕಂತೇಳಿ. ಆದ್ರ ಆಕೆ ಮುಚ್ಕೊಂಡು ಮುಚ್ಕೊಂಡು ವಿಮಲ್ ತಿಂತೇಳು ಮಾಮ. ಎರಡು ತ್ರಾಸ ಹೇಳಿ ನೋಡ್ನು. ಆದ್ರ ನಡ್ದೈತಿ, ಇರುವತ್ ಯಾಕೆ ಬೇಡ ಅಂತೇಳಿ ನಡ್ದೈತ. ಆದ್ರ ಆಕೆ ನನ್ನ ಜೋಡೆ ಚಾಟಿಂಗ್ ಮಾಡ್ಕೋತ ಮಾಡ್ಕೋತ ಇನ್ನೊಬ್ಬನ ಜೋಡೆ ಡೇಟಿಂಗ್ ಮಾಡಾಕತ್ತೇಳು ಮಾಮ. ನಿಮಗೆ ಎಷ್ಟು ಖುಷಿ ಆಗತೈತೋಪ್ಪ? ನಿಮ್ಮದು ಆಗೈತೆ? ಆತ್ ಬಿಡ, ಅತ್ತ ದಂಡಿಗೆ ಹೋಗ್ಬಿಡೋನ್ರಿ. ಅದ ಫೀಲಿಂಗ್ ಒಳಗೆ ಬರಾತೀನಿ. ಟ್ಯಾಕ್ಟರ್ದಾಗ ಒಂದು ಸಾಂಗ್ ಕೇಳಿ ಮಾಮ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ಎಲ್ಲಾರು ಸುಡಾಕ ನಿಂತೀರಿ, ನಾನು ಸುಡ್ತೀನಿ. ಆದ್ರೆ ಕಿಶಾಗ ಒಂದ್ ರೂಪಾಯಿ ಇದ್ದಿರ್ಕಿಲ್ಲ. ಮೊದ್ಲ ನಮ್ಮ ಅಪ್ಪ ರೊಕ್ಕ ಕೇಳಂದ್ರ ಕಾಲ್ಮರ್ನ ತಗೋತಾನ್ರ ನಮ್ಮ ಅಪ್ಪ. ಅಂದಂಗ ಇವ್ ನಮ್ಮ ಅಪ್ಪ ಅಂಗಡಿ ಚಾಲೂ ಮಾಡ್ಕೊಂಡ್ ಎಲ್ಲಿ ಹೋಗ್ಯಾನ? ಭಾಳ ಹಲ್ಕಟ್ಟದನಮ್ಮಮ್ಮ, ಭಾಳ ಹರಾಮ್ ಕೊರದಾನ್ರಿ ನಮ್ಮ ಅಪ್ಪ. ಊರಾಗಿನ ಹೆಂಗಸರ ಓಣ್ಯಾಗಿನ ಹೆಂಗಸರ ಎಲ್ಲಾರ ಕಡೆ ಬಡಿಸ್ಕೊಂಡಾನ. ಅಂಥದ್ದೇನ್ ಮಾಡ್ತಾನಂದೆ? ಕರಿ ನಮ್ಮಮ್ಮ ಕೇಳೋಣ. ಯಪ್ಪ, ಏ ಅಪ್ಪ, ಎಲ್ಲಿ ಹೋದಿವ?
ನಿನ್ನ ಮಾರಿ ನೋಡಪ್ಪ ಹೆಂಗಾಗೈತಿ. ಹ್ಮ್ ಡಬಲ್ ಪ್ಯಾರಗನ್ ಚಪ್ಪಲ್ ಆಗ್ಯಾನ. ನನ್ನ ಸ್ಕಿಟ್ ಚಾಲೂ ಮಾಡೋಕಿತ್ತಪ್ಪ ಎಲ್ಲ ಅವಂಗಟ್ಟು ಭೇಟಿ ಮಾಡ್ಸನ್ ಗಪ್ಪ. ಅಬ್ಯಾ ಯಾವ್ದು ಬಾಯ್ಲಿ ಯಾವ್ದು ಬಾರ ಹೆಂಗದ ಅವತಾರ ನೋಡ್ರಿ ಅವ್ನ್ ಸೀದಾ ನಿಲ್ಲೋ. ಏಯ್ ಮಾತಾಡಂಗಿಲ್ಲ ಅವ. ಇವ ನಮ್ಮ ಟೀಮ್ದಾಗ ಹೆಂಗ್ರಿ ಎಲ್ಲ ಸ್ವಲ್ಪ ಅನಾಹುತ ಅನಾಹುತ ಆಫ್ರಿಕಾ ಅನಾಕೊಂಡ ಇವೆಲ್ಲ ಬೇರೆ ಬೇರೆ ಅದಾವು. ಹಾ ಇವನ್ ಸ್ವಲ್ಪ ಬ್ಯಾರೆನ ಅದಾನ್ರಿ ಅವ. ಇವನ್ ಹೆಸರು ಅಭಿಷೇಕ್ ರೀ. ಏ ಮುಂದ್ ನೋಡಾಕು ಹಿಂಗ್ಯಾಕೆ ಹೆಣ್ ನೋಡತ್ತಾರ ನಿನಗೆ ಯಾರ? ಜಳಕಂತೂ ಒಟ್ಟ ಇಲ್ಲ ಒಂದು. ಏ ಮ ಹಂಗೆ ಮಾಡ್ತಾನ್ರಿ. ವರ್ಷದಾಗ ಒಂದ್ ಎರಡ್ ಸಲ ಅಪರೂಪ ಜಳಕ ಮಾಡ್ತಾನೋ. ಕಟಿಂಗ್ ಅಂತೂ ಒಟ್ಟ ಹುಟ್ಟು ಏನ್ ಜಡಿ ತೆಗದಾರ ಲಾಸ್ಟ್ ಅದ. ಅಂದಿಂದ್ರ ಕಟಿಂಗ್ ಅಂಗಡಿ ಹೋಗಿಲ್ಲ. ಈಗ ಇಪ್ಪತ್ತೊಂದು ವಯಸ್ಸು ಯಾ ನಮೂನಿ ತಿಂತಾನಪ್ಪ ಅಂದ್ರ ಮಸ್ಕಿರಿ ಮಸ್ಕಿರಿದಾಗ ಎಂಟು ಎಗ್ ರೈಸ್, ಬುಟ್ಟಿ ಅನ್ನ, ಬಕೆಟ್ ಸಾರ. ಇಪ್ಪತ್ತೊಂದು ವಯಸ್ಸಿನಾಗ ಹಿಂಗ್ ಕಾಣ್ತಾನಲ್ಲ, ಹೊಟ್ಟಿ ಹೊರಗ ಮೇನ್ ಐಟಮ್ ಒಳಗ.
ಹಾ, ಎಂದ್ ಏನ್ ಡಮ್ ಅಂತಾನೋ ಗೊತ್ತಿಲ್ಲ. ಏನ ಒಟ್ಟ ಎದ್ದು ಬಾ ಬಾ ಬಾ. ಏನಾಗೈತಿ ಇವ್ರವ್ವ ಒಂದ್ ಸ್ವಲ್ಪ ಈಗ ಇವ್ನ್ ಚಿಂತೆ ಆಗದಾಳ. ಈಗ ಒಟ್ಟು ನಮ್ಮ ಅಭಿಷೇಕನ ಮದ್ವೆ ಆಗ್ಬೇಕಂತ ಹೇಳಿ ಒಂದು ಮೂರ್ನಾಲ್ಕು ತಿಂಗಳಾತ. ಯಾವ ಧೈರ್ಯ ಮ್ಯಾಲ ಇವ್ರವ್ವ ನನಗೆ ಹೇಳ್ಯಾಳ ಗೊತ್ತಿಲ್ಲ. ರಾಜು ಅಂದ ನಮ್ಮ ಅಭಿಷೇಕ್ ಎಲ್ಲಾರು ಹೆಣ್ ನೋಡಪ್ಪ ಅಂತ ಹೇಳ್ಯಾಳು. ನಾ ಮೂರ್ ತಿಂಗಳಾತ ಗುದ್ದಾಡತನ ಕರೆ ಇವನು ಫೋಟೋ ಯಾರ್ಯಾರಿಗೆ ಬಿಟ್ರು ಅವರೆಲ್ಲ ನನಗೆ ಬ್ಲಾಕ್ ಮಾಡ್ಯಾರ. ಇಲ್ಲ ನನಗ ಬ್ಲಾಕ್ ಮಾಡ್ಯಾರ ಅಂದ್ರೆ ಇವನ್ ಪರಿಸ್ಥಿತಿ ಗಂಭೀರ ಐತಿ. ಎಲ್ಲಾರಿದ್ರ ಒಂದ್ ಹೆಣ್ ನೋಡ್ರಿ. ಹಾ ನೆಲ್ಲ ಮಮ್ಮ ಹಿಂಗ್ಯಾಕ್ ಮಾಡತ್ತಿ? ಸೊ ಅಂದಂಗ ಮಮ್ಮ ಓರ್ರೆ ನಾ ಟೇಲರ್ ತಿಂಡಿಲೆ ಟೇಲರ್ ಆಗ್ಬೇಕಂದ್ರೆ ಟೇಲರ್ ಆಗೇನು ಕರೆ ಮಮ್ಮ ನೀ ಎಲ್ಲಾರು ಬಂದಿ ಚಡ್ಡಿ ಹೊಲ್ಸಾಕ ನಾ ಲೇಡೀಸ್ ಟೇಲರ್. ಇವ ನನ್ನ ಮಗ ಇವ್ ಆದಟ್ರಾಗ ಒಳ್ಳೆ ಕೆಡ ಸುಳಿ ಮಗ ಅದ ನಾವು ಹಂಗ ಪ್ಲೋ ಕರ್ ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರ ಭಾಳ ಅಪರೂಪ ಗುಟ್ಟ್ಯಾನ್ರಿ ಸುಳಿ ಮಗ. ಎಲ್ಲಾರಿಗೂ ಮಕ್ಳು ಆಗ್ಬೇಕಾರ ದೇವ್ರ ದಿಂಡ್ರ ಹೊಕ್ಕಾರ, ಇವನ್ ಹುಟ್ಟಿಸ್ಬೇಕಾರ ನಾ ಯಾವ ಊರು ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ ನಾವು.
ಏ ಅಪ್ಪ
ಹೆಂಗ ಪ್ಲೋ ಪ್ಲೋದಾಗ ಬರ್ತಿರ್ತಾವ ನನ್ನ ಬಾಳೆ ಕೇಳ್ಕೊತ ಹೋಗಿ. ಎಲ್ಲಿ ಹೋಗಿದ್ನಿ?
ಸಾಲಿಗೆ ಹೋಗಿನ.
ಸಾಲಿ ಹೋಗಿದ್ದೆ?
ಹಾ.
ಎಟ್ಲಾಗ ಯಾಕೆ ಬಂದಿ?
ಅವ್ ನಮ್ ದೋಸ್ತ್ ಶಂಕರದನ್ ಗೊತ್ತೈತಿ, ಪಾಪ ಅವ್ರ ಐ ನಗದ್ ಬಿದ್ದಳಂತೆ ಇವತ್ತ.
ಹಾ
ಸಾಲ್ಯಾಗ ಎಕ್ಸಾಮ್ ಬೇರೆ ಇದ್ದಪ್ಪ, ಎಲ್ಲ ತೋರ್ಸನ್ ಬಾ ಅಂದಿದ್ದ.
ಹಾ
ಅವನು ಭರೋಸೆ ಮೇಲೆ ಹೋಗಿ ನಾವ್ ಇಲ್ಲ ನಂತಲೇ ಹಂಗ ಪೇಪರ್ ಕೊಟ್ಟ.
ಓಹೋ ಹೋ, ಶಂಕರ್ಯಾನ ಭರೋಸೆ ಮೇಲೆ ಸಾಲಿ ಹೋಗಿದ್ದೆ ಇನ್ನಿ ಅಂದ್ರ ಮಂದಿ ಭರೋಸೆ ಮೇಲೆ ಹುಡ್ಸೇನ್ ನಾನು ನಿನಗ.
ಹಾ.
ಅಲ್ಲ ಜಾಡ್ಸಿ ಎದಿಗೆ ಹೋಯ್ತು ನೀ ತೆಳಗ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ ಸುಳಿ ಮಗನ. ಹೋಲ್ ಬಿಡು. ಇಲ್ಲಿ ಇಲ್ಲಿ ಸಣ್ಣ ಸಣ್ಣ ಹುಡುಗರು ನಿನಗೆ ಕಾಡತಾರತ್ತ ಓನ್ಯಾಗ ಯಾರು ಕಾಡತ್ತಾರ?
ಅಲ್ಲಿ ಕೂತಾರಪ್ಪ, ಬಾಳ್ ಕಾಡಕತ್ತಾರ.
ಏ ಏನತ್ತ ಕಾಡ್ಯಾರ ಅವ್ರ?
ನಿಮ್ಮ ಅವ್ವ ಯಾರ ನಿಮ್ಮ ಅವ್ವ ಯಾರ ಅಂತ ಕಾಡ್ತಾರ. ನೀ ನೋಡ್ರಿ ಹದಿಮೂರು ಹೆಂಗಸರ್ ತೋರಿಸಿ ಈಕೆ ನಿಮ್ಮ ಅವ್ವ ಈಕೆ ನಿಮ್ಮ ಮಮ್ಮಿ ಅಂದೆ. ನಾ ಯಾರನ್ನ ತೋರ್ಸ್ಲಿ ಹೇಳು?
ಹಿಂಗಾತು ನೀ ಅದೃಷ್ಟವಂತ. ನಿನ್ನ ಅವನು ಎಲ್ಲಾರ್ಗು ಒಂದೊಂದು ಮಮ್ಮಿ ಇದ್ರೆ ನಿನಗೆ ಹದಿಮೂರು ಅದಾರ ಅನ್ಕೋತ ಹೋಗಲ್ಲ. ಎಲ್ಲ ಬಿಡಿ, ಇವತ್ತು ಅರಬಾಯಿ ಮಟ್ಟಕ್ಕೆ ಬಂದಿನಂದ್ರೆ ಒಂದು ಮಾತು ಕ್ಲಿಯರ್ ಮಾಡಿಬಿಡ್ನು. ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ ತುಮಾರ ಬಾಪ ಬೇ ಬೋಸಡಿಕೆ ಏನ ನಿನ್ನ ಅವನ್ ಹೋಲ್ ಬಿಡು. ಸಾಲ್ಯಾಗ ಟ್ಯೂಷನ್ ಅಭ್ಯಾಸ ಹೆಂಗ್ ನಡ್ದೈತಿ ನಿಂದ?
ಯಪ್ಪ ಫುಲ್ ಜೋರ್ ನಡ್ದೈತಿ.
ಏ ಫುಲ್ ಜೋರ್ ಅಂದ್ರ ಕೇಳ ಯಾವ ನೀ ಏನ್ ಕೀಶಾತಿ ಏನ್ ಮಾಡತ್ತಿ ನೋಡ್ಬೇಕು. ನಾನ್ ನಾ ಏನಾರ ಕೆಲವೊಂದು ಪ್ರಶ್ನೆಗಳು ಕೇಳ್ತಾನ ಉತ್ತರ ಹತ್ತೆ ಅಲ್ಲ?
ಏ ಪ್ರಶ್ನೆ ಕೇಳ್ತಿ ಕೇಳ. ಹಾ ಕೇಳ.
ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಜಗತ್ತಿನ ಎರಡನೇ ಯುದ್ಧ ಒಂದೇದಾದ್ಮೇಲ ಒಂದೇದಾದ್ಮೇಲೆ ಒಂದೇದ
ನೀ ಎಟ್ ನಗತ್ತಿ ನೋಡು ಅಲ್ಲ. ಹೋಲ್ ಬಿಡು. ಹದಿನೈದು ಹಣ್ಣಿನ ಹೆಸರು ಹೇಳು ಪಟ ಪಟ.
ಹದಿನೈದು ಹಣ್ಣಿನ ಹೆಸರ ಮೋಸಂಬಿ, ಚಿಕ್ಕು, ಆ್ಯಪಲ್, ಒಂದ್ ಡಜನ್ ಬಾಳಿಕಾಯಿ.
ಹಾ ಹೇಳು. ಹಾ ಹಾ ಹಾ
ಹನ್ನೆರಡ ಮೂರ ಹದಿನೈದು.
ಭಾಳ ಮಿತಿ ಮೀರಿ ಶಾನೆ ಆಯ್ತು ಸುಳ್ಳು ಮಗಡ. ಅದ ನೀವು ಸಾಲಿ ಹಾಕಿರಲ್ಲ? ಹಾ ಸಾಲ್ಯಾಗ ಅದ ಲೆಕ್ಕಾಚಾರಕ್ಕೆ ಏನಂತಾರ? ಗಣಿತಲ ಗಣಿತಲ ಹಾ ಗಣಿತ ಬಗ್ಗೆ ಅಟ್ ಕೇಳ್ತಾನೆ ಹೇಳ್ತೆ.
ಹಾ ಕೇಳ ಕೇಳ.
ಹಾ ಈಗ ಹೇಳು, ಮೂರ ಮೂರ ಎಷ್ಟು?
ಹಾ ಇಡೀ ಲೆಕ್ಕ ಮಾಡ್ತೀನಿ.
ಆರ್ ಆರ್.
ಬರಬರ. ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟು?
ಎಂಟು ಮಮ್ಮ.
ಏ ಏ ಏ ಅಟ್ಯಾಕ ಹರ್ಯಾಡತ್ತೆ? ಕಿಶೆದಾಗ ಕೈಯಾಗ ಸೀದಾನಿಲ್ಲ, ಸೀದಾನೆಲ್ಲ. ಹಾ, ನೆಲ ಹಂಗ. ಈಗ ಹೇಳು, ಐದ ಐದ ಎಷ್ಟು?
ಹನ್ನೊಂದು.
ಹಂಗೆಲ್ಲ ತಪಗಾಟ ಲೆಕ್ಕ ಮಾಡಬಾರ್ದಪ್ಪ. ಐದ ಐದ ಎಷ್ಟು ಚಂದ ಲೆಕ್ಕ ಮಾಡು.
ಹನ್ನೊಂದ ಬರತ್ತಾವಪ್ಪ.
ಕೈ ತೆಗಿ, ಈಗ ಲೆಕ್ಕ ಮಾಡು.
ಇನ್ನೂನು ಹತ್ತು ಬರಾಕತ್ತ.
ಅರೇ ಹಲ್ಕಟ್ ಹಿಡಿಸಿ ಮಗಣ, ಏನ್ ಬಾಯ್ಲಿ ಅಂದಂಗ ಚಡ್ಡಿ ಕಿಶೆ ಹರಿದತ್ತೇನ?
ಏ ನಿಂಗೆಂಗ್ ಗೊತ್ತಾತಯಪ್ಪ?
ಅಂದಾಗ ಹನ್ನೊಂದು ಬರತ್ತಾವ. ಏನ್ ಹಿಡ್ದು ಲೆಕ್ಕ ಮಾಡತ್ತೇವ ಹಲ್ಕಟ್ ಸುಳಿ ಮಗಣ? ಬೇಡ. ಈಗ ಹೆಂಗಾದ್ರು ಸಾಲಿಂತ್ರ ಲಘು ಬಂದು ಅಂಗಡಿ ಬಾಗಿಲಿಗೆ ಕುಂಡ್ರ, ಗಂಡಸರಿದ್ರ ನಮ್ಮ ಅಪ್ಪ ಇಲ್ರ ಹೇಳ, ಹೆಂಗಸರಿದ್ರ ಪಟ್ನ ಕಳ್ಸ ಹೋಗ್.
ಹಾ.
ಬರ್ತಾಳ ಅಪ್ಪ, ಬರ್ತಾಳ. ಚಪಟ್ ಮಾರಿ ಬಾಯಿ ಬರ್ತಾಳ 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 ಬರ್ತಾಳ. ಇವ್ ಎಟ್ ಬಾಯಿ ತೆಗ್ದ ನೋಡ ಅವ್ವ ನನ್ನ ಸೂರ.
ಯಪ್ಪ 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 ಯಪ್ಪ.
ಒದೇವ್ ನಿನ್ನ ಅವನು ಒದಿ ಒದಿ. ಹೆಂಗ್ಯಾಕೆ ಇಟ್ಯಾಕ ಗಡಬಡಿ?
ನಮ್ ಟ್ಯೂಷನ್ ಟೀಚರ್ ಬಂದಾಳ.
I can't believe this. ನಮ್ಮ ಟ್ಯೂಷನ್ ಟೀಚರ್ ಅದಾಳ, ಒಂದು ಮಾತು ಹೇಳಿಲ್ಲ ಸುಳ್ಳು ಮಗನ.
ಹಾ.
ನಾನು ಅಲ್ಲೇ ಹೆಸರಿಸ್ತೀನಿ, ಇಬ್ರು ಕೂಡಿ ಹೋಗಿದ್ರು.
ಹೇಳಿದ್ದೆ ಅಂದ್ರೆ ಬಿಡ್ತಿದ್ದೇನ? ಹದ್ನಾಲ್ಕನೇ ಮಮ್ಮಿ ಮಾಡ್ತಿದ್ದೆ.
ನನಗೆ ತಲ್ಯಾಗ ಇದ್ರಕ್ಕಿಲ್ಲ ಈ ಐಡಿಯಾ ನೀನ ಕೊಯ್ಟಿ. ಕಳ್ಸ್ ಕಳ್ಸ್ ನೋಡ್ತೀನಿ, ಕಳ್ಸ್ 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 ಕಳ್ಸ್.
ಟೀಚರೇ.